ನಾವು ಯಾರ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದೇವೋ ಅವರು ನಮ್ಮ ಮಠದಲ್ಲಿ ಗುಂಡಾಗಿರಿ ಮಾಡಲಿಕ್ಕೆ ಹಚ್ಚಿದ್ದಾರೆ. ನಮ್ಮ ಮಠದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾ ಕಾಪಾಡುವುದನ್ನು ಬಿಟ್ಟು ನಮ್ಮ ಮಠದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಇಪ್ಪತ್ತು ಜನರು ಹೋಗಿ ನಮ್ಮ ಹಿರಿಯ ಗುರುಗಳಿಗೆ ಮಾನಸಿಕ ಹಿಂಸೆ ಕೊಡುವ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಮಠದ ಭಕ್ತರು ಏನು ಮಾಡಿದ್ದಾರೆ ಅಂತಂದ್ರೆ ಹೋಗಿ ಅಲ್ಲಿ ಅಂತಹ ಘಟನೆಗಳು ನಡೆಯಲಾರದ ಹಾಗೆ ನೋಡಿಕೊಂಡಿದ್ದಾರೆ. ನಾನು ಕೇಳ್ತೇನೆ, ರಾತ್ರಿ ಹನ್ನೆರಡು ಗಂಟೆಗೆ ಕಳಿಸುವ ಅವಶ್ಯಕ, ರಾತ್ರಿ ಎಂಟು ಗಂಟೆಗೆ ಕಳಿಸುವ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು. ಹೋಗಬೇಕಾಗಿತ್ತು ಅಂತಂದ್ರೆ ಹಿರಿಯ ಗುರುಗಳ ಹತ್ರ ಹೋಗಬೇಕಾಗಿತ್ತು ಅಂದ್ರೆ ಬೆಳಗ್ಗೆ ಹೋಗಬೇಕು, ಮಧ್ಯಾಹ್ನ ಹೋಗಬೇಕು, ಹೊತ್ತು ಮುಳುಗೋದ್ರೊಳಗೆ ಹೋಗಬೇಕು. ಎಲ್ಲರೂ ಊರೊಳಗೆ ತಮ್ಮ ಪಾಡಿಗೆ ತಾವಿದ್ದಾಗ ರಾತ್ರಿ ಹೋಗ್ತಕ್ಕಂಥದ್ದು, ಹಿರಿಯರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಏನಿದು ಸಿದ್ಧಾಂತ ಅನ್ನುವಂತಹ ಪ್ರಶ್ನೆಯನ್ನು ನಾವು ಮಾಡಬೇಕಾಗಿದೆ. ನಾನು ಹೇಳೋದಿಷ್ಟೇ, ನೀವು ಯಾವುದೇ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ನಮ್ಮ ಹೋರಾಟದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ, ಚುನಾವಣಾ ಕಣದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ, ಸೋಲು ಗೆಲುವು ಅಂತಕ್ಕಂಥದ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾವುದೇ ಪರಿಸ್ಥಿತಿ ಒಳಗ ಆ ಎರಡು ಯಾರ ಕೈಯಲ್ಲಿ ಇರ್ತವೆ ಅಂತಂದ್ರೆ ಮತದಾರರ ಕೈಯಲ್ಲಿ ಇರ್ತವೆ ಹೊರತಾಗಿ ಯಾವುದೇ ಚುನಾವಣೆಗೆ ನಿಂತಿರ್ತಕ್ಕಂತಹ ವ್ಯಕ್ತಿಗಳ ಕೈಯಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು. ಇವರೇನು ಎಲ್ಲ ಮೂಲಗಳಿಂದ ನಮಗೆ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ, ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಸದಾಕಾಲ ತೊಂದರೆಯಲ್ಲಿನೇ ಬದುಕಬೇಕು, ಆ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಎಲ್ಲ ವಾತಾವರಣವನ್ನು ನಾವು ಸಹಿಸಿಕೊಂಡಿದ್ದೇವೆ. ಬರುವ ದಿನಮಾನದಲ್ಲಿ ಉತ್ತರವಾಗಿ ಅದನ್ನು ಬಳಸಿಕೊಳ್ತೇವೆ.
ಸ್ವಾಮೀಜಿ, ಈಗ ನಿಮ್ಮ ಪ್ರಚಾರದಲ್ಲಿ ಬೇರೆ ರಾಜ್ಯದ ಎಲ್ಲ ಸ್ವಾಮೀಜಿಗಳು ಯಾರು ಬರ್ತಾರೆ?
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ ಸ್ವಾಮೀಜಿ?
ಬಹುಶಃ ಕರ್ನಾಟಕದ ಎಲ್ಲಾ ಸ್ವಾಮೀಜಿಯವರು ನಮ್ಮ ವಿಚಾರಗಳನ್ನು ಸ್ವಾಗತ ಮಾಡಿದ್ದಾರೆ. ನಿನ್ನಿನ ದಿವಸ ಜೈನ ಮುನಿಗಳು ಒಬ್ಬರು ಹೇಳಿಕೆಯನ್ನು ಕೊಟ್ಟರು ಅಂತಕ್ಕಂತಹದ್ದು ಒಂದು ಬಂತು, ಪೇಪರ್ನಲ್ಲಿ ಬಂತು. ನಾನು ಸ್ವಾಮೀಜಿಗೆ ಫೋನ್ ಮಾಡಿದೆ, ಅದು ಯಾವುದನ್ನು ನಾನು ಹೇಳೇ ಇಲ್ಲ, ಆದರೆ ಆ ರೀತಿ ತಿರುಚಿ ಬರೀತಾರೆ ಅಂತಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಮಾತನ್ನು ಅವರು ಹೇಳಿದರು. ಅಂದ್ರೆ ಮಠಾಧಿಪತಿಗಳು ಏನು ಹೇಳ್ತಾ ಇದ್ದಾರೆ ಅದನ್ನು ತಮಗೆ ಹೆಂಗೆ ಬೇಕೋ ಹಂಗ ಮಾಧ್ಯಮಗಳನ್ನ, ತಮಗೆ ಕೆಲವು ಬೇಕಾದ ಮಾಧ್ಯಮಗಳ ಮೂಲಕ ಅವುಗಳನ್ನ ತಿರುಚುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ?
ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ ಹೊರತಾಗಿ ಪಾಪದ ದಾರಿಯಲ್ಲಿ ಇರೋದಿಲ್ಲ ಅಂತಕ್ಕಂತಹ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಮಾಧ್ಯಮಗಳ ಮೂಲಕ ನಾವು ಸಾರ್ವಜನಿಕರ ಗಮನವನ್ನು ಸೆಳೀತಾ ಇದ್ದೇವೆ. ಜೊತೆಗೆ ದೂರವಾಣಿ ಕರೆಗಳ ಮೂಲಕ ನಾವು ಆ ಸಂಪರ್ಕವನ್ನು ಸಾಧಿಸ್ತಾ ಇದ್ದೇವೆ. ಅಲ್ಲಲ್ಲೇ ಅಲ್ಲಲ್ಲೇ ಭಕ್ತರಿಗೆ ಮೀಟಿಂಗ್ಗಳನ್ನು ಮಾಡಲಿಕ್ಕೆ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ತಾ ಇದ್ದೇವೆ. ನಾವು ಒಟ್ಟಾರೆ ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ, ಯಾಕಂದ್ರೆ ನಮ್ಮದು ಧರ್ಮಯುದ್ಧ.